Smart computer education YouTube ಚಾನಲ್ಗೆ ಸ್ವಾಗತ. ಇವತ್ತು ನಿಮಗಿಲ್ಲಿ brush tool, paint brush ಏನು ಹೇಳ್ತೀವಿ, ಆ ಪೇಂಟ್ ಬ್ರಷ್ನ ಕೆಲಸ ಏನು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ. ಪೇಂಟ್ ಬ್ರಷನ್ನು ತೊಗೊಂಡು ನೋಡಿ, ನೀವು ಈ ರೀತಿ ಡ್ರ್ಯಾಗ್ ಮಾಡಿದರೆ ಪೇಂಟ್ ಡ್ರಾ ಮಾಡ್ಕೋಬೋದು. ನೋಡಿ, ಇಲ್ಲಿ ನಾನು ಸುಮ್ಮನೆ ಒಂದು ಡ್ರಾಯಿಂಗ್ ಮಾಡ್ತೀನಿ. ಸೊ ಇದು ಡೈರೆಕ್ಟ್ ಸೆಲೆಕ್ಷನ್ ಟೂಲ್ನ ಸಹಾಯದಿಂದ ನೋಡಿ, ಕಲರನ್ನು ಕೂಡ ಅಪ್ಲೈ ಮಾಡ್ಕೊಂಡು ನೋಡಿ. ನೋಡಿ, ಈ ರೀತಿಯಾಗಿ ಡ್ರಾಯಿಂಗ್ ಮಾಡಿ ಕಲರನ್ನು ಹಾಕೋಬೋದು. ಇದು ಪೇಂಟ್ ಬ್ರಷ್ನ ಕೆಲಸ. ಬ್ಲಾಬ್ brush tool ಅಂತ ಇದೆ. ಬ್ಲಾಬ್ brush tool ಕೂಡ ಪಿಕ್ಚರ್ಸನ್ನು ಡ್ರಾ ಮಾಡಲಿಕ್ಕೆ ಇರುವಂಥದ್ದು ನೋಡಿ. ಈ ರೀತಿ ಡ್ರಾ ಮಾಡ್ಕೊ. ಇನ್ನೊಮ್ಮೆ ನೋಡಿ, ಬ್ಲಾಬ್ brush tool. ಈ ರೀತಿ ಎತ್ಕೊಂಡು ಇದನ್ನ ನಾನು ಒಂದೊಂದಕ್ಕೂ ಕಲರನ್ನು ಅಪ್ಲೈ ಮಾಡ್ಬೋದು. ನೋಡಿ, ಫುಲ್ ಬೇಕು ಅಂತ ಇದ್ದರೆ ನೀವು ಇದಿಷ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು, ಅವಾಗ ಕಲರನ್ನು ಅಪ್ಲೈ ಬರುತ್ತೆ. ಈ ರೀತಿಯಾಗಿ ಡ್ರಾ ಮಾಡೋದು. ಕಲರನ್ನು ಮಾಡಲಿಕ್ಕೆ brush tool, paint ಬ್ರಷನ್ನು ಯೂಸ್ ಮಾಡ್ತೀವಿ. ಪೇಂಟ್ ಬ್ರಷಲ್ಲಿ ನೀವು ಪಿಕ್ಚರ್ಸ್ಗಳನ್ನು ಡ್ರಾ ಮಾಡಲಿಕ್ಕೆ ಯೂಸ್ ಮಾಡುವಂಥ ಟೂಲ್ ಇದು. ಸೊ ಇದರ ಶಾರ್ಟ್ಕಟ್ ಕೀ ಬಂದು ಬಿ ಇರುತ್ತೆ. ಹಾಗೆ ಬ್ಲಾಬ್ brush ಟೂಲ್ನ ಶಾರ್ಟ್ಕಟ್ ಕೀ ಬಂದು ಶಿಫ್ಟ್ ಬಿ ಬಿ ಇರುತ್ತೆ. ಸೊ ಮತ್ತು ಮುಂದಿನ ವೀಡಿಯೋದಲ್ಲಿ ನಾನು ಶಾರ್ಪರ್ ಟೂಲ್ನ ಬಗ್ಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.